ಪೆಟ್ರೋಲ್ ಡೀಸೆಲ್ ಹಾಕೋಕೆ ಕರೆಕ್ಟ್ ಟೈಮ್ ಯಾವುದು ಗೊತ್ತಾ? ಯಾವಾಗಂದ್ರೆ ಅವಾಗ ಹಾಕ್ಸಿದ್ರೆ ಮೈಲೇಜ್ ಕೈ ಕೊಡುತ್ತೆ, ಹುಷಾರಾಗಿರಿ. ಹೆಚ್ಚಿನ ತಾಪಮಾನದಿಂದಾಗಿ ಪೆಟ್ರೋಲ್ ಸಾಂದ್ರತೆಯು ಹಗಲಿನಲ್ಲಿ ಹೆಚ್ಚು ಮತ್ತು ರಾತ್ರಿಯಲ್ಲಿ ಕಡಿಮೆ ಅಂತ ಜನರು ನಂಬ್ತಾರೆ. ಹಾಗಿದ್ರೆ ಪೆಟ್ರೋಲ್ ತುಂಬಿಸುವುದು ಯಾವಾಗ ಸರಿ, ಯಾವುದು ಮೈಲೇಜ್ ಮೇಲೆ ಪರಿಣಾಮವನ್ನ ಬೀರುತ್ತೆ, ಈ ಕುರಿತು ಮಾಹಿತಿ ಈ ವಿಡಿಯೋದಲ್ಲಿ ಇದೆ ನೋಡಿ. ಅದಕ್ಕೂ ಮುಂಚೆ ಇನ್ನೂ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಿನ್ನೇಕ್ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಜನರು ತಮ್ಮ ಕಾರಿನಲ್ಲಿ ಅಥವಾ ಬೈಕ್ನಲ್ಲಿ ಪೆಟ್ರೋಲ್ ಖಾಲಿಯಾದಾಗ ಅವರು ಪೆಟ್ರೋಲ್ ಪಂಪ್ಗೆ ಹೋಗಿ ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಪೆಟ್ರೋಲ್ ತುಂಬಿಸ್ತಾರೆ. ಕೆಲವರು ನೂರು ರೂಪಾಯಿ, ಕೆಲವರು ಐನೂರು ರೂಪಾಯಿಗಳಷ್ಟು ಪೆಟ್ರೋಲ್ ಹಾಕ್ಸ್ತಾರೆ. ಹಾಗೆಯೇ ಕೆಲವರು ಒಂದ್ ಸಾವಿರ ರೂಪಾಯಿ ಪೆಟ್ರೋಲ್ ಕೂಡ ಹಾಕ್ಸೋರು ಇದ್ದಾರೆ. ಇನ್ನು ಕೆಲವರು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೋತಾರೆ. ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್ ಪಂಪ್ನಲ್ಲಿ ಹಲವಾರು ವಂಚನೆಯ ವರದಿಗಳು ದಾಖಲಾಗಿವೆ. ಆದ್ದರಿಂದ ಜನರು ಮೋಸ ಹೋಗೋದಿಕ್ಕೆ ಬಯಸೋದಿಲ್ಲ. ಆದರೆ ಅವರು ಸರಿಯಾದ ಬೆಲೆಯಲ್ಲಿ ಸರಿಯಾದ ಪೆಟ್ರೋಲ್ ಪಡೆಯೋದಿಕ್ಕೆ ಬಯಸ್ತಾರೆ. ಆದ್ದರಿಂದ ಜನರು ಇಂತಹ ಚಿಕ್ಕ ಪುಟ್ಟ ವಿಷಯಗಳನ್ನ ಗಮನಿಸ್ತಿರ್ತಾರೆ. ಪ್ರಸ್ತುತ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡುತ್ತಿರುವ ಒಂದು ವಿಷಯವಂದ್ರೆ ಪೆಟ್ರೋಲ್ ತುಂಬಿಸಲು ಸರಿಯಾದ ಸಮಯ ಯಾವುದು ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಬೆಳಿಗ್ಗೆ ಅಥವಾ ಸಂಜೆಯಂತಹ ನಿರ್ದಿಷ್ಟ ಸಮಯದಲ್ಲಿ ಪೆಟ್ರೋಲ್ ತುಂಬಿಸಬಹುದು ಎಂಬ ಗೊಂದಲ ಕೆಲವರಲ್ಲಿದೆ. ತಿಳಿದಿರ್ಲಿ, ಇದು ನಿಮ್ಮ ವಾಹನದ ಮೈಲೇಜ್ ಮೇಲೂ ಪರಿಣಾಮವನ್ನ ಬೀರಬಹುದು. ಇದಲ್ಲದೆ ಇಂಧನಕ್ಕೆ ಸಂಬಂಧಿಸಿದಂತೆ ಪೆಟ್ರೋಲ್ ತುಂಬಿಸಲು ಉತ್ತಮ ಸಮಯವಿದೆ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಇಂಧನ ತುಂಬಿಸಿದ್ರೆ ಅದು ಮೈಲೇಜ್ ಮೇಲೆ ಪರಿಣಾಮವನ್ನ ಬೀರುತ್ತೆ. ಇದು ಎಷ್ಟು ನಿಜ, ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ಬೆಳಿಗ್ಗೆ ಅಥವಾ ರಾತ್ರಿ ಪೆಟ್ರೋಲ್ ಮತ್ತು ಡೀಸೆಲ್ ಹಾಕ್ಸೋದ್ರಿಂದ ಹೆಚ್ಚಿನ ಲಾಭ ಸಿಗುತ್ತೆ, ಕಾರು ಉತ್ತಮ ಮೈಲೇಜ್ ನೀಡುತ್ತೆ ಅಂತ ವದಂತಿಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಿವೆ. ಇದರ ಹಿಂದಿನ ಕಾರಣವೇನೆಂದ್ರೆ ಕಡಿಮೆ ತಾಪಮಾನದಿಂದಾಗಿ ಇಂಧನ ಸಾಂದ್ರತೆಯು ಉತ್ತಮವಾಗಿರುತ್ತೆ ಮತ್ತು ನೀವು ಹೆಚ್ಚು ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಪಡೆಯುತ್ತೀರಿ. ಹಗಲಿನಲ್ಲಿ ತಾಪಮಾನವು ಹೆಚ್ಚಾಗಿರುತ್ತೆ, ಆದ್ದರಿಂದ ನಿಮಗೆ ಸರಿಯಾದ ಪ್ರಮಾಣದ ಪೆಟ್ರೋಲ್ ಸಿಗುವುದಿಲ್ಲ. ಆದರೆ ಇದು ಸಂಪೂರ್ಣವಾಗಿ ತಪ್ಪು. ನೀವು ಯಾವಾಗ ಪೆಟ್ರೋಲ್ ಪಾವತಿಸಿದ್ರೂ ಸರ್ಕಾರದ ನಿರ್ಧರಿಸಿದ ಸಾಂದ್ರತೆಯನ್ನ ನೀವು ಪಡೆಯುತ್ತೀರಾ. ಸರ್ಕಾರವು ಪೆಟ್ರೋಲ್ ಸಾಂದ್ರತೆಯನ್ನ ಪ್ರತಿ ಘನ ಮೀಟರ್ಗೆ ಏಳ್ನೂರ ಮೂವತ್ತರಿಂದ ಎಂಟುನೂರು ಕೆಜಿ ಎಂದು ನಿಗದಿಪಡಿಸಿದೆ. ಅದೇ ಸಮಯದಲ್ಲಿ ಡೀಸೆಲ್ ಸಾಂದ್ರತೆಯು ಪ್ರತಿ ಘನ ಮೀಟರ್ಗೆ ಎಂಟುನೂರ ಮೂವತ್ತರಿಂದ ಒಂಬೈನೂರು ಕೆಜಿ ಆಗಿದೆ. ಈ ಸಾಂದ್ರತೆಯ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಶುದ್ಧವೆಂದು ಪರಿಗಣಿಸಲಾಗುತ್ತೆ. ತಾಪಮಾನವು ಇದರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ ತುಂಬಿಸುವಾಗ ನೀವು ಪಂಪ್ನಲ್ಲಿರುವ ಯಂತ್ರದಿಂದ ಸಾಂದ್ರತೆಯನ್ನ ಸಹ ಪರಿಶೀಲಿಸಬಹುದು. ಪೆಟ್ರೋಲ್ ಅನ್ನ ಯಾವಾಗ ತುಂಬಿಸಲಾಗುತ್ತದೆ ಎಂಬುದರ ಮೇಲೆ ಅದರ ಸಾಂದ್ರತೆಯನ್ನ ನಿರ್ಧರಿಸಲಾಗುವುದಿಲ್ಲ. ಇಲ್ಲಿ ಯಾವುದೇ ಸಮಯ ಮುಖ್ಯವಾಗುವುದಿಲ್ಲ. ಪೆಟ್ರೋಲ್ ಪಂಪ್ ಯಂತ್ರದಲ್ಲಿ ತೋರಿಸುವ ಸಾಂದ್ರತೆಯೇ ಇಲ್ಲಿ ಪ್ರಮುಖವಾಗಿರುತ್ತದೆ ಅಂತ ತಜ್ಞರು ಹೇಳುತ್ತಾರೆ.